Audio Jungle.
ದಿನನಿತ್ಯವಾಗಿ ಅಡುಗೆಗೆ ಉಪಯೋಗವಾಗಲಿ ಎಂದು ಬಡ ಮಹಿಳೆಯರಿಗಾಗಿ ಉಜ್ವಲ ಯೋಜನೆ ಕೇಂದ್ರ ಸರ್ಕಾರದಿಂದ ಜಾರಿಯಲ್ಲಿ ಇರುತ್ತದೆ. ಇಂದು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಅಮ್ಮನಗಿ ಗ್ರಾಮದಲ್ಲಿ ಯುವ ಧುರೀಣರಾದ ಪವನ್ ರಮೇಶ್ ಕತ್ತಿ ಮತ್ತು ಬಸವಾನಿ ನಾಗ್ನೂರಿ ಇವರ ನೇತೃತ್ವದಲ್ಲಿ ಇಂದು ಉಚಿತ ಗ್ಯಾಸ್ ಕಿಟ್ ವಿತರಣೆ ಮಾಡಲಾಯಿತು. ಫಲಾನುಭವಿಗಳಿಗೆ ಇಂದು ಈ ವಿತರಣೆ ಮಾಡಿ ಅವರು ಮಾತನಾಡಿ, ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಅವರು ತಿಳಿಸಿದರು. ಉಪಸ್ಥಿತಿ ಬಸವಾನಿ ನಾಗ್ನೂರಿ, ಮಲ್ಲಿಕಾರ್ಜುನ್ ಪಿಕೆಪಿಎಸ್ ಉಪಾಧ್ಯಕ್ಷರು, ಸುಭಾಷ್ ಮಸರುಗುಪ್ಪಿ ನಿರ್ದೇಶಕರು, ಬಾಳಗೌಡ ವಾಲಿ, ಬಸಪ್ಪ ಕುರ್ಬರ್, ಪ್ರಶಾಂತ್ ಅಣ್ಣ ಪಾಟೀಲ್ ಮತ್ತು ಬಾಳಪ್ಪ ದೇಸಾಯಿ ಪಿಕೆಪಿಎಸ್ ಅಧ್ಯಕ್ಷರು, ಶಿವಪ್ಪ ಖಾನಾಪುರಿ ಹಿರಿಯರು, ಭೀಮಗೌಡ ದೇಸಾಯಿ ಹಿರಿಯರು, ಅದೇ ರೀತಿ ಶಂಕರಗೌಡ ನಾಗೌಡ ಗ್ರಾಮ ಪಂಚಾಯತ್ ಸದಸ್ಯರು, ಶಿವಶಂಕರ್ ಹೆದ್ದೂರಿ, ದಸ್ತಗೀರ್ ನದಾಫ್, ಭೀಮಪ್ಪ ಡಾಳಿ ಮತ್ತು ತಮ್ಮಣ್ಣ ನಾಗನೂರಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗ್ರಾಮಸ್ಥರು, ಫಲಾನುಭವಿಗಳು ಹಾಗೂ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Ammanagi.
Ujjwala ಯೋಜನೆಯಲ್ಲಿ ಗ್ಯಾಸ್ ವಿತರಣಾ ಸಮಾರಂಭಕ್ಕೆ ಆಗಮಿಸಿದಂಥ ನಮ್ಮೆಲ್ಲರ ಯುವ ನಾಯಕರು, ನಮ್ಮೆಲ್ಲ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಪವನಣ್ಣ ಕತ್ತಿಯವರನ್ನು ನಮ್ಮ ಗ್ರಾಮಸ್ಥರ ಪರವಾಗಿ ಸ್ವಾಗತಿಸುತ್ತಾ, ವಿಶೇಷವಾಗಿ ಒಂದು ವಿಶೇಷ ಯೋಜನೆಯಲ್ಲಿ ಸಮಗ್ರ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ತಮ್ಮ ಜೀವನದ ಜೀವನೋಪಾಯದಲ್ಲಿ ಯಾವುದೇ ತೆರನಾದಂಥ ಕುಂದುಕೊರತೆ ಆಗಬಾರ್ದಂಥ ಒಂದು ಏನು ಒಂದು ಸರ್ಕಾರದ ಮಹತ್ವ, ಭಾರತ ಸರ್ಕಾರದಂಥ ಒಂದು ಮ- ಮಾನ್ಯ ಪ್ರಧಾನಮಂತ್ರಿಯವರ ನರೇಂದ್ರ ಮೋದಿಯವರಂಥ ಒಂದು ಸ ಒಂದು ಯೋಜನೆಯನ್ನು, ಈ ಒಂದು ಉಜ್ವಲ ಯೋಜನೆ ಏನಾಗಿದೆ, ಇದು ಅನೇಕ ನಮ್ಮ ಮಾತೆಯರಿಗೆ ಒಂದು ವರದಾನವಾಗಿದೆ ಅಂತ ನಮ್ಮ ಒಂದು ಅನಿಸಿಕೆ. ಇಂಥ ಒಂದು ನಿಮಿತ್ತವಾಗಿ ಇವತ್ತಿನ ಈ ಒಂದು ಗ್ಯಾಸ್ ವಿತರಣೆಯ ಕಾರ್ಯಕ್ರಮವನ್ನು ಪವನಣ್ಣ ಕತ್ತಿಯವರು ಇವತ್ತು ನೆರವೇರಿಸಿ ಭಾಗಿಯಾಗಿ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿ ಗ್ಯಾಸನ್ನು ವಿತರಣೆ ಮಾಡಿದಂಥ ಅವರಿಗೆ ನಮ್ಮ ಎಲ್ಲ ಮಾತೆಯ ಪರವಾಗಿ ಅವರಿಗೆ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲ ದೇವಾನು ದೇವತೆಗಳಿಗೆ ನಮಸ್ಕರಿಸಿ, ಹಾಗೂ ಇವತ್ತು ಕೇಂದ್ರ ಸರ್ಕಾರದ ಯೋಜನೆಗಳಾದ ಅದರಲ್ಲೂ ಕೂಡ ಒಂದು ಯೋಜನೆ ಯಶಸ್ವಿ ಯೋಜನೆ ಅನ್ಬೋದು ಈ ಯೋಜನೆಗೆ. ಅದು ಯಾವುದಪ್ಪ ಅಂತಂದ್ರೆ ಅದು ಉಜ್ವಲ ಯೋಜನೆ.
ಆ ಉಜ್ವಲ ಯೋಜನೆ ಅಡಿಯಲ್ಲಿ ಎಲ್ಲ B P B P L card ದಾರರಿಗೆ ಯಾರು ನೋಂದಾಯಿಸುತ್ತಾರೆ ಅವರಿಗೆ ಉಚಿತ ಗ್ಯಾಸ್ ಹಾಗೂ ಒಲೆಗಳನ್ನ ವಿತರಣೆ ಮಾಡುವಂತ ಒಂದು ಯೋಜನೆ. ಆ ಒಂದು ಯೋಜನೆದ ವೇದಿಕೆ ಮೇಲೆ ಉಪಸ್ಥಿತಿರುವ ಈ ಗ್ರಾಮದ ಎಲ್ಲ ಗುರು ಹಿರಿಯರೇ, ನನ್ನ ಯುವಕ ಮಿತ್ರರೇ, ನನ್ನ ತಾಯಂದಿರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕರಿಸಿ, ಗೊತ್ತಿದ್ದ ಹಾಗೆ ಸಾಕಷ್ಟು ನಮ್ಮ ದೇಶದಲ್ಲಿ ಸಾಕಷ್ಟು ಹಳ್ಳಿಗಳಿದಾವೆ. ಆ ಹಳ್ಳಿಗಳಲ್ಲಿ ಸಾಕಷ್ಟು ಇವತ್ತಿಗೂ ಕೂಡ ನೀವು ಕಾಶ್ಮೀರದಿಂದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೆ ನೋಡಿದ್ರು ಕೂಡ ಸಾಕಷ್ಟು ಕಡೆ ಇವತ್ತಿನೂ ಇವತ್ತಿಗೂ ಕೂಡ ಸೌದೆ ಒಲೆಯಲ್ಲಿ ಏನೈತ್ರಿ ಈ ಒಂದು ಅಡಿಗೆ ಅಡಿಗೆ ಮಾಡೋದಾಗಿರ್ಬೋದು, ನೀರು ಕಾಸ್ಕೊಳ್ಳೋದಾಗಿರ್ಬೋದು, ಇಂಥ ಅನೇಕ ಕೆಲಸಗಳನ್ನ ಇನ್ನೂ ಒಲಿ ಮೇಲೆ ಮಾಡುವಂತ ಏನಿದೆ ಪರಿಪಾಠವನ್ನ ನಾವು ಇನ್ನೂ ಹಾಕೊಂಡು ಬಂದಿದ್ದೇವೆ. ಅದಕ್ಕೆ ಈ ಒಲಿ ಮೇಲೆ ಮಾಡೋದ್ರಿಂದ ಸಾಕಷ್ಟು ಮಹಿಳೆಯರಿಗೆ ಅವರ ಒಂದು ಆರೋಗ್ಯದಲ್ಲೂ ಕೂಡ ಏನೈತ್ರಿ ಏರುಪೇರು ಆಗ್ತವೆ. ಮತ್ತು ಅದಲ್ಲದೆ ಅವರಿಗೆ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಈ ಸ್ಪೆಷಲಿ ಶ್ವಾಸಕೋಶ ಸಮಸ್ಯೆ, ಈ ಪಪ್ಪುಸ್ ಅಂತ ಹೇಳಿ ನಾವು ಅದ್ರಾಗ ಹೊಗಿ ತುಂಬ್ಕೊಂಡು ತುಂಬ್ಕೊಂಡು ತುಂಬ್ಕೊಂಡ ನಿಮಗೆ ಉಸಿರಾಡಕ್ಕಾಗ್ಲಿ ಅಥವಾ ಕೆಮ್ಮುದಾಗ್ಲಿ ಅಥವಾ ಇಂಥ ಅನೇಕ ಕಾಯಿಲೆಗಳು ಬರ್ತಾವೆ. ಅದಕ್ಕೆ ಅವನು ಯಾವೂ ಆಗಬಾರ್ದು ನಿಮ್ಗೆ. ನಿಮ್ಮ ಆರೋಗ್ಯ ದೃಷ್ಟಿಯನ್ನ ಇಟ್ಕೊಂಡು, ಅದಲ್ದೆ ಈ ನಾವು ಗಿಡ ಮರಗಳನ್ನ ಕಡಿದು ಸಾಕಷ್ಟು ಕಡೆ ಏನೈತಿ ಗಿಡ ಮರಗಳನ್ನ ಕಡದನ್ನ ನಾವು ಒಲೆಗಳನ್ನ ಹಚ್ಚುವಂತದ್ದು ಪರಿಪಾಠವನ್ನು ಹಾಕೊಂಡ್ಬಿಡ್ತೀವಿ. ಆ ಗಿಡ ಮರಗಳನ್ನ ಕಡಿಯುವ ಬಿಟ್ರೆ ಏನು ಸಾಕಷ್ಟು ಏನೈತಿ ಗಿಡ ಮರ ದೊಡ್ಡ ಆಗ್ತಾವ. ದೊಡ್ಡ ಆಗಿ ನಾಳೆ ಪರಿಸರ ಮೇಲೂ ಕೂಡ ಒಳ್ಳೆಯ ಪರಿಣಾಮ ಬೀಳ್ತದೆ. ಯಾಕಂದ್ರೆ ಯಾಕಂದ್ರೆ ಮಳಿ ಬೆಳಿ ಮಳಿ ಚಲೋ ಆದ್ರೆ ಬೆಳಿ ಚಲೋ ಆಗ್ತೈತಿ, ಬೆಳಿ ಚಲೋ ಆದ್ರೆ ನಮ್ಗೆಲ್ಲ ರೈತರಿಗೆಲ್ಲ ಒಳ್ಳೇದಾಗ್ತೈತಿ. ಅದಕ್ಕೆ ಗಿಡವನ್ನ ಹಚ್ಚಿ ಗಿಡ ಹಚ್ಚಿ ಹಸಿರಾಗಿರ್ಲಿ, ಗಿಡ ದೊಡ್ಡದು ಬೆಳೀಲಿ ಅನ್ನುವಂತ ವಿಚಾರವನ್ನ ಅದನ್ನೂ ಒಂದು ವಿಚಾರವನ್ನ ಇಟ್ಕೊಂಡು, ಅದಲ್ದ ಏನಪ್ಪಾ ಅಂತಂದ್ರೆ ಸಾಕಷ್ಟು.